ಬೇರೆ ಬೇರೆ ರಾಜ್ಯಗಳಲ್ಲಿ ಅಂತ ಒಂದು ದೊಡ್ಡ ಪ್ರಸ್ತಾಪ ಬಂದಿತ್ತು. ಅವಾಗ ಯಾವ ರಾಜ್ಯಗಳು ಇವರು ಒಪ್ಪಲಿಲ್ಲ, ಯಾವುದೇ ಪಾರ್ಲಿಮೆಂಟ್ ನೋ ನೋ, because ಇದ್ರ ಇದ್ರ ಇದು ಇದೇ ಬೇರೆ, ಅದು ಇಟ್ಸ್ ಇದೇ ಬೇರೆ. ನೀವು ಎಷ್ಟು ಹಣ ವೇಸ್ಟ್ ಆಗುತ್ತೆ, ಖರ್ಚು. ಈಗ ಬೆಳಗಾಮಲ್ಲಿ ನಾವು ಅಸೆಂಬ್ಲಿ ಮಾಡಿ ಏನು ಏನು ಪ್ರಯೋಜನ ಅಲ್ಲಿ? ಭಾಳ ಕಷ್ಟಪಟ್ಕೊಂಡು ಬರ್ತಾರೆ, ಬೇಜಾರಾಗಿ ಬರ್ತಾರೆ. ಯಾರು ಸಂತೋಷದಿಂದ ಬಂದಲ್ಲಿ ಅಸೆಂಬ್ಲಿನಲ್ಲಿ ಅಲ್ಲಿ ಇದರಲ್ಲಿ ಅಧಿವೇಶನದಲ್ಲಿ ಭಾಗವಹಿಸಲ್ಲ. ಅಲ್ಲಿ ಅಲ್ಲಿ ಕೆಲವು ಇಲಾಖೆಗಳನ್ನ ಶಿಫ್ಟ್ ಮಾಡಿ ಇಪ್ಪತ್ತೈದು ಕೋಟಿ ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದೀವಿ ಕ್ಲೀನಿಂಗಿಗೆ. ವಿಕಾಸ್ ಸೌಧ, ಸುವರ್ಣಸೌಧ, ಬಟ್ ಅಲ್ಲಿ ಯಾವ ಆಫೀಸ್ಗಳೂ ಇಲ್ಲ. ಅಲ್ಲಿ ಕಳಿಸಿ ಎಲ್ಲ ಆ ಭಾಗದ ಆಫೀಸ್ಗಳೆಲ್ಲ ಹೋಗ್ಲಿ ಆ ಕಡೆಗೆ, ಎಲ್ಲ ತಿರುಗಿ ಬೆಂಗಳೂರಿಂದ ಮತ್ತು ಅದು ಕಟ್ಟಿದ್ದೇನು ಪ್ರಯೋಜನ? ಹಾಗಾಗಿ ಸರ್ಕಾರಗಳು ಸುಮ್ಮನೆ ಮಾಡ್ತವೆ, ಏನೂ ಆಗಲ್ಲ ಅದು ಅದರಿಂದ. ಕರೆಕ್ಟ್ ಕರೆಕ್ಟ್ ಹ್ಞೂ ಹಾಗಾಗಿ ಸ್ನೇಹಿತರೆ, ಮೊನ್ನೆ ಕ್ಯಾಬಿನೆಟ್ನಲ್ಲಿ ತಾವು ಮಾಡಿದಂಥದ್ದು ಕೂಡ ಯಾರ ಜನಕ್ಕೆ ಅನುಕೂಲ ಆಗುವಂಥದ್ದು ಏನು ಆಗಲಿಲ್ಲ, ಜನಕ್ಕೆ ಅನುಕೂಲ ಆಗುವಂಥದ್ದು ಏನೂ ಆಗಲಿಲ್ಲ. ಮತ್ತು ಮೈಸೂರು ಭಾಗದಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ. ಹೋ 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 ಮೈಸೂರು ಉದ್ಧಾರ ಆಗೋಯ್ತು, ಈ ಭಾಗ ಎಲ್ಲ ಏನೂ ಇಲ್ಲ, ಏನೂ ಇಲ್ಲ ಅಂತ. ಏನು ಇತ್ತೀಚೆಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಯಾವುದೇ ತೀರ್ಮಾನಗಳು ಜನರ ಪರವಾಗಿಲ್ಲ. ಅವು ಅವು ಯಾರೋ ಈ ಶಾಸಕರ ಪರವಾಗೋ, ಯಾರೋ ಕಾಂಟ್ರಾಕ್ಟ್ಗಳ ಪರವಾಗೋ, ಯಾರೋ ದುಡ್ಡು ಹೊಡೆಯೋರ ಪರವಾಗೋ ತೀರ್ಮಾನಗಳಾಗ್ತಾ ಇದೆ. ಏನು ಇಲ್ಲಿ ತನಕ ತೊಂಬತ್ತು ಸಾವಿರ ಕೋಟಿ ಗೃಹಲಕ್ಷ್ಮಿ ಖರ್ಚು ಮಾಡಿದ್ದೀವಿ ಅಂತ. ಏನಾಯ್ತು ಅದರಿಂದ? ರಾಜ್ಯದಲ್ಲಿ ಏನು ಅನುಕೂಲ ಆಯ್ತಪ್ಪ ಅದರಿಂದ? ಅವು ಯಾರು ಹೆಣ್ಮ ಅದು ಕೊಟ್ಟಿಲ್ಲ, ಇನ್ನು ನಾಲ್ಕು ಐದು ತಿಂಗಳಿಂದ ಕೊಟ್ಟಿಲ್ಲ. ಅದು ಯಾವಾಗ ಕೊಡ್ತೀರಾ ನೀವು ಅಂದರೆ, ಈಗ ನೆಕ್ಸ್ಟು ಜೂನ್ನಲ್ಲಿ ಜಿಲ್ಲಾ ಪಂಚಾಯತ್ ತಾಲೂಕು ಅಲ್ಲಿ ತನಕ ಕೊಡಲ್ಲ ನೀವು. ಆವಾಗ ಆರು ಏಳು ತಿಂಗಳಿಂದ ಒಟ್ಟಿಗೆ ಕೊಟ್ಬಿಡ್ತೀರ ಓಟ್ ಹಾಕ್ಲಿ ಅಂತ. ಅದು ಹಿಂಗೆ ಯಾವ ಕಾರ್ಯಕ್ರಮಗಳು ಕೂಡ ಸರಿಯಾದ ರೀತಿ ಆಗ್ತಿಲ್ಲ. ಬಟ್ ಹಣ ಮಾತ್ರ ಸುಮ್ಮನೆ ಸೂರೆ ಆಗ್ತಾ ಇದೆ. ಆಮೇಲೆ ಆಡಳಿತ ಬಹಳ ಮುಖ್ಯ ಅಂತ, ಆಡಳಿತ, ಆರ್ಥಿಕ ಅಭಿವೃದ್ಧಿ, ಆಡಳಿತ ಬಹಳ ಮುಖ್ಯ. ಆದರೆ ಇಲ್ಲೇನಾಗಿದೆ, ಆಡಳಿತದ ಬಗ್ಗೆ ಯಾರೂ ಸುಧಾರಣೆನೂ ಇಲ್ಲ. ಅದರಲ್ಲಿ ಹೋಗಿ ಸಿಕ್ಕಾಪಟ್ಟೆ ದುಂದು ವೆಚ್ಚ ಆಗ್ತಾ ಇದ್ದಿಲ್ಲ, ಅದನ್ನಾರು ಕಡಿಮೆ ಮಾಡ್ತಾ ಇದ್ದೀರಾ? ಇಲ್ಲ, ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ದುಂದು ವೆಚ್ಚ. ಇವ್ರದ್ದು ಹಣ, ಯಾರು ಬೆವರಿನ ಶ್ರಮದ ದುಡಿಮೆಯ ಹಣ ಏನು ಟ್ರೆಜರಿ ಕಟ್ತಾ ಇದ್ರು, tax payers money, it is waste. ಜನ ಸರ್ಕಾರ ಅದನ್ನು ಸುಮ್ಮನೆ ಸುಮ್ಮನೆ ಹಾಳು ಮಾಡ್ತಾ ಕೂತಿದೆ. ಬಟ್ ಯಾರು ಕೂಡ ಜನ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿರೋಧ ಪಕ್ಷ ನಮ್ಮ B J P, Ashoka B J P, ಅವು ಇದ್ರ ಬಗ್ಗೆ ಏನೂ ಮಾತಾಡೋದೇ ಇಲ್ಲ ಅವರು. ಆಡಳಿತ, ಆರ್ಥಿಕ ಅಭಿವೃದ್ಧಿ, ಶಿಸ್ತು, ದುಂದು ವೆಚ್ಚ ಇದ್ರ ಬಗ್ಗೆ ಮಾ ಸುಮ್ಮನೆ ಅದೇನೋ ಮೆರವಣಿಗೆ ಮಾಡ್ಕೊಂಡು ಹೊಂಟುಬಿಟ್ಟವರು ಅವರು. ಅವರು ಇದೇ ಕೆಲಸ ಮಾಡಿ ಹೋದವರು, ಅವರು ಇದೇ ಕೆಲಸ ಮಾಡಿ ಹೋದವರು. ಹಾಗಾಗಿ ಅವ್ರಿಗೆ ಯಾವ ನೈತಿಕತೆಯೂ ಇಲ್ಲ ಮಾತಾಡೋದಕ್ಕೆ, ಸುಮ್ಮನೆ ಇದ್ದು ಬಿಡ್ತಾರೆ ಅವರು. ಹಾಗಾಗಿ ಸ್ನೇಹಿತರು, ಇವತ್ತು ಏಕೆ ಅಂತಂದರೆ ದೇಶದಲ್ಲಿ ಇವತ್ತು ಭಾಳ ಭಾಳ ಒಂದು ಆತಂಕ. ಕಾಶ್ಮೀರದಲ್ಲಿ ಇವತ್ತೇನಾಗಿದೆ, ಇವತ್ತು ನೋಡೋಣ, ದೇಶ ಒಂದು ರೀತಿಯಲ್ಲಿ ಹೇಗಪ್ಪ ಇದು ಅಂತ. ಅದೇನೇ ಇರಲಿ, ಬಟ್ ಮೋದಿಯವರು ಇವತ್ತಿನ ದಿವಸ ಅದನ್ನು ನಾನು ಬಗ್ಗು ಬಡಿತೀನಿ ಅದನ್ನು. ಯಾಕೆಂದರೆ ಅದು it's it's an Islamic country, ಅವ್ರ ಧರ್ಮಾಧಾರಿತ ದೇಶ ಅದು, ನಮ್ಮ ಥರ ಜಾತ್ಯತೀತ ದೇಶ ಅಲ್ಲ ಅದು. ಹಾಗಾಗಿ ಆಲ್ ಇಸ್ಲಾಮಿಕ್ ಕಂಟ್ರೀಸ್ ಎಲ್ಲ ಇವತ್ತು ಧರ್ಮಾಧಾರಿತ ದೇಶಗಳಾಗಿ ಇಡೀ ಜಗತ್ತಿನಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಹಾಗಾಗಿ ಮೋದಿಯವರು ಕೂಡ ಹಲವಾರು ರೀತಿಯಲ್ಲಿ ಈಗ ನುಸುಳುವಿಕೆ ಅದನ್ನು ತಡಿಬೇಕು ನಾವು. ನಿಜ, ನೀವು ಅಲ್ಲಿ ಬಾಗಿಲಾಗ್ತೀನಿ ಇಲ್ಲಿ ಬಾಗಿಲಾಗ್ತೀನಿ ಅಂತ ಹಾಕಿ ಬೇರೆ ವಿಚಾರ, ಬಟ್ ನುಸುಳವನು ಮೇನ್ ರೋಡಲ್ಲಿ ಬರೋಲ್ಲ. ಅವ್ನಿಗೆ ಯಾವ್ಯಾವುದೋ ದಾರಿ ಅವ್ನು ಮಾಡ್ಕೊಂಡಿರ್ತಾನೆ, ಆ ದಾರಿಯಲ್ಲಿ ಬರುತ್ತೆ. ಆ ದಾರಿಗಳು ಮುಚ್ಚಬೇಕು ಇವತ್ತು, ಆ ದಾರಿಗಳು ಮುಚ್ಚಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಹೌದು ನೀವು ಕ್ರಮ ತಗೋತಾ ಇದ್ರಿ, ಏನು ಹುಡುಗಾಟಿಕೆ ಅಂದರೆ ಇಪ್ಪತ್ತಾರು ಜನರು ಟೂರಿಸಮ್, ಹೌದು ಮುನ್ನೂರ ಎಪ್ಪತ್ತನ್ನು ನಾವು ತೆಗೆದಾಕಿದ್ದೀವಿ ದೇಶದಲ್ಲಿ, ಅಲ್ಲಿ ಆ ಭಾಗದಲ್ಲಿ ನಾವು ಶಾಂತಿಯನ್ನು ಸ್ಥಾಪನೆ ಮಾಡಿದ್ದೀವಿ, ಯಾವುದೇ ಅಕ್ರಮ ಆಗದ ರೀತಿ ನುಸುಳುವಿಕೆದಾರರಾಗಲಿ ಯಾರು ಬರದೇ ರೀತಿ ಮಾಡಿದ್ದೀವಿ ಅಂತಂತ ಬೇಷ್. ಬಟ್ ಎಲ್ಲಿ ಏನು ಏನಾಗಿದೆ ಈಗ ಅದು ಏನಾಗಿದೆ ಅದು? ಹಾಗಾಗಿ ಯಾಕೆಂತ ನಾವು ಯಾರು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವ ತಗೊಳ್ತಕ್ಕಂಥ ಕ್ರಮಗಳಿಗೆ ನಾವೆಲ್ಲರೂ ಕೂಡ ಬೇಷರತ್ತಾಗಿ ನಾವು ಸಪೋರ್ಟ್ ಮಾಡಬೇಕು. Because the time is that. ಇವತ್ತು ಇವತ್ತು ಆ ಆ ರೀತಿಯಾದಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಮೋದಿಯವರು ಏನು ತೀರ್ಮಾನ ತಗೋತಾ ಇದ್ದೀವಿ, ಇಡೀ ದೇಶ ಅದಕ್ಕೆ ಬೆಂಬಲ ಕೊಡ್ತಾ ಹೋಗಿ. ಸುಮ್ಮನೆ ಈಗ ನಾವು ಕಾಂಗ್ರೆಸ್ನವ್ರು ಹೇಳ್ತಾವ್ರೆ, ಇದೇನು ಅವನು ಯಾವನ ವಾದ್ರ ಅಂತ್ಯ, ಹೂಯಿಸಿ ಏನಪ್ಪ ನೀನು ಮೇನಕ ಯಾವ ಯಾರವರು ಆ ಅವ್ರ ಗಂಡ ಅನ್ನೋದೇ ದೊಡ್ಡ ವಿಚಾರನ. ನೀನು ಪಂಚಾಯತಿ ಮೆಂಬರ್ ಆಗಿದ್ದೆ ಈ ದೇಶದಲ್ಲಿ, ಯಾರು ನೀನು ಮಾತಾಡೋದಕ್ಕೆ ಇವೆಲ್ಲ ಅನಾವಶ್ಯಕವಾಗಿ? ನೋ, ಕಾಂಗ್ರೆಸ್ನವರು ಇಂಥವ್ರನ್ನೆಲ್ಲ ಬಿಡಬಾರ್ದು ಮಾತಾಡೋಕ್ಕೆ. ಕಾಂಗ್ರೆಸ್ ಕೂಡ ಈ ದೇಶದಲ್ಲಿ ಬಹಳ ದೊಡ್ಡ ಪಾರ್ಟಿ, ದೇಶನ ಅಚ್ಚುಕಟ್ಟಾಗಿ ನಡೆಸಿದಂಥ ಪಾರ್ಟಿ, ಅಭಿವೃದ್ಧಿ ಮಾಡಿದ. ಈಗ ಯಾವ ವಾದ್ರ ಪಾದ್ರ ಅಂತವೆಲ್ಲ ಮಾತಾಡೋಕೆ ಕೊಟ್ಬಿಟ್ರೆ ಛೇ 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 ನೋ, ಎಲ್ಲಿ ಎಲ್ಲಿ ನಿಲ್ತಾ ಇದೆ ಕಾಂಗ್ರೆಸ್ ಪಾರ್ಟಿ? ಹಾಗಾಗಿ ಸ್ನೇಹಿತರೆ, ಇವತ್ತು ರಾಜ್ಯದಲ್ಲಿ ಆರ್ಥಿಕ ಅಭಿವೃದ್ಧಿ ಏನು ಅಂತ ಏನೂ ಆಗ್ತಾ ಇಲ್ಲ. ಸುಮ್ಮನೆ ಸಿದ್ದರಾಮಯ್ಯನವರು ನಾನು ಅದು ಮಾಡ್ತೀನಿ, ಏನೂ ಆಗ್ತಾ ಇಲ್ಲ. ಸಿದ್ದರಾಮಯ್ಯನು ಇರೋ ತನಕ ಹೆಂಗೋ ಅತ್ತ ಏನೋ ಮುಗಿಸಿ ಹೋಗ್ಬಿಡ್ತಾರೆ ಅತ್ತಿಗೆ ಅವರು, <laughs> ಮುಗಿಸಿ ಹೋಗ್ಬಿಡ್ತಾರೆ ಏನೋ ಕತೆ. ಹಾಂ, thank you sir, thank you
ಅಂದ್ರೆ ಈ ಗಂಗಾರತಿನೇ ಬೇಡ ಅಂತನಾ ಅಥವಾ ದುಡ್ಡು ಜಾಸ್ತಿ ಆಯ್ತು, ದುಡ್ಡು ಜಾಸ್ತಿ ಆಯ್ತು ಅಂತನಾ ಅಥವಾ ಏನು?
sir.
ಗಂಗಾ ಗಂಗಾರತಿನೇ ಬೇಡ ಅಂತನೋ ಅಥವಾ ಅದಕ್ಕೆ ವ್ಯಯ ಮಾಡ್ತಾರೆ ದುಡ್ಡು ಜಾಸ್ತಿ ಆಯ್ತು ಅಂತ? ಇದು ಕಾವೇರಿ ಆರತಿ,
Kaveri
ಆರತಿನೇ ಬೇಡ ಅಂತನೋ ಅಥವಾ ದುಡ್ಡು ಜಾಸ್ತಿ ಆಯ್ತು?
sir, ಕಾ ನೀವು ಏನು ಮಾಡ್ತೀರೋ ಮಾಡಿ ಸರ್. ಅದನ್ನು ಹಿಂದೆ ಟೂರಿಸಮ್ ಅಥಾರಿಟಿಯಲ್ಲಿ ಇತ್ತು ಇದು ಕಾವೇರಿ, ಅದು K R S under the administration of the tourism department. ನೀವು ಅದನ್ನು ಇರಿಗೇಷನ್ಗೆ ತೊಗೊಂಬಿಟ್ರು. ಓ ಇಲ್ಲಿ ಕಾವೇರಿ ಇದೆ, ಅದು ಇದೆ, ಇದು ಇದೆ, ನಿಜ. ಬಟ್ ಅಲ್ಲಿ ಕೊಟ್ಟ ಮೇಲೆ ಏನಾಯ್ತು ಅದರ ಪರಿಸ್ಥಿತಿ ಇವತ್ತಿನ ದಿವಸ? ಅದು ಕೊಟ್ಟು ಮಾಡಿ ಗಂಗಾರತಿನಿ ಮಾಡಿ ಕ ಈಗ ತೊಂಬತ್ತ ಮೂರು ಕೋಟಿ ರೂಪಾಯಿ ಅದಕ್ಕೆ ನೀವು ಕೊಡ್ತಾ ಇರುವಂಥ.
ಅಲ್ಲ, ಅಷ್ಟೊಂದು ಅವಶ್ಯಕತೆ ಇದೆಯಾ?
ಹಾಂ ಹಾಂ ತೊಂಬತ್ಮೂರು ಕೋಟಿ ಏನು ಮಾಡ್ತೀರ ಅಲ್ಲಿ ಆರತಿ ಮಾಡೋಕ್ಕೆ?
ಅಷ್ಟೊಂದು ಅವಶ್ಯಕತೆ ಇದೆಯಾ?
ತೊಂಬತ್ಮೂರು ಕೋಟಿ ಅಂದರೆ ಎಲ್ಲ ಲೂಟಿ ಅಲ್ವೇ? ಮೇಲ್ನೋಟಕ್ಕೆ ಕಾಣುತ್ತೆ ಇದು. ಯಾಕೆಂತಂದ್ರೆ ಏನಾಗಿದೆ ಈಗ, ಬರೀ ಸಿದ್ದರಾಮಯ್ಯ ಅವಲ್ಲ, ಇನ್ನೊಬ್ಬ ಸಿದ್ದರಾಮಯ್ಯ ಅವನೇ ಅವ್ರ ಮನೇಲೆ ಎಲ್ಲ ಸೇರ್ಕೊಂಡು ಲೂಟಿ ಹೊಡೆದು ಬಿಟ್ರೆ ದೇ ರಾಜ್ಯನ. ಮತ್ತು ನಿಮ್ಮನ್ನು ನಂಬಿದ್ದಕ್ಕೆ ಇದೇನಾ? ನಿಮ್ಮನ್ನು ನಂಬಿ ಸರ್ಕಾರ ತೊಗೊಂಬಂದಿದ್ದಕ್ಕೆ ಸಿದ್ದರಾಮಯ್ಯ ಇದೇನಾ ನೀವು ಮಾಡ್ತಾ ಇರೋದು? ನೋ, ಅಲ್ಲ. ಆಯಿತು. ಯಾಕೆಂದರೆ ನಾವೆಲ್ಲ ನೋಡಿ, ನಾವು ಸರ್ಕಾರದಲ್ಲಿ ಇದ್ದವರು, ಸರ್ಕಾರ ಭಾಗವಾಗಿ ಕೆಲಸ ಮಾಡಿರೋರು, ಹೊಟ್ಟೆ ಉರಿಯಿತು ಅನ್ಸುತ್ತೆ. ಇಷ್ಟೆಲ್ಲ ಏನೇನೋ ಮಾಡ್ತಾ ಇಲ್ರಿ. ಸರ್ಕಾರಿ ಶಾಲೆಗಳೆಲ್ಲ ಬಾಗಿಲಾಗ್ತಾ ಇದ್ದಾವೆ, ಸರ್ಕಾರಿ ಆಸ್ಪತ್ರೆಗಳು ಬಾಗಿಲಾಗ್ತಾ ಇದ್ದಾವೆ. ಎಲ್ರಿ ಎಷ್ಟು ನಲ್ವತ್ತು ಪರ್ಸೆಂಟ್ ಡಾಕ್ಟ್ರು ಇಲ್ಲ ಅಂತಂದರೆ ಮತ್ತು ಅಕ್ಷರ ಆರೋಗ್ಯಕ್ಕೆ ಇದೇನಾ ಸರ್ಕಾರ ಕೊಡ್ತಾ ಇರುವಂಥದ್ದು?
ಅಲ್ಲ
ಭಾಳ ಭಾಳ ಇಂಪಾರ್ಟೆಂಟ್ ಅಂದರೆ ಶಿಕ್ಷಣ ಮತ್ತು ಆರೋಗ್ಯ, ಅವೆರಡು ಟೋಟಲಿ ನೆಗ್ಲೆಕ್ಟೆಡ್. ಯಾವುದು ಈ ಸರ್ಕಾರ ಅಷ್ಟೇ ಅಲ್ಲ, ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರದವ್ರು ಹುಚ್ಚುಚ್ಚಾಗಿ ಅಯ್ಯೋ ರಾಮ ಐದೈದು ಕೋಟಿ ಈಸ್ಕೋ ವೈಸ್ ಚಾನ್ಸಲರ್ ಏನಾಗೋ ಇವತ್ತು?
ಅಲ್ಲ, ಅಲ್ಲಿ ಪ್ರವಾಸಿಗಳಿಗೆ ವ್ಯವಸ್ಥೆಗಳು ಸರಿ ಇಲ್ಲ ಅಂತ ಟೈಮಲ್ಲಿ ಇಷ್ಟೊಂದು ಅಮೌಂಟಿನ ಅವಶ್ಯಕತೆ ಇದೆಯಾ?
ಹಾಂ,
ಅಲ್ಲಿ ಪ್ರವಾಸಿಗಳಿಗೇನೆ ವ್ಯವಸ್ಥೆಗಳು ಸರಿ ಮಾಡೋಕ್ಕಾಗ್ತಾ ಇಲ್ಲ ಸರ್ಕಾರದ ಕೈಲಿ.
ಇಲ್ಲ ಇಲ್ಲ,
ಅಂತ ಟೈಮಲ್ಲಿ ತೊಂಬತ್ತೆರಡು ಕೋಟಿ ಖರ್ಚು ಮಾಡೋದು.
ಏನಪ್ಪ ಅವ್ರಿಗೆ ಅದು ಯಾರು ಈಗ ನಿಮ್ಗೆ ಸಿ ಒಂದು ಯಾವ್ದಾರು ಒಂದು ಸ್ಕೀಮ್ ಮಾಡ್ಬೇಕಾದ್ರೆ ಕನ್ಸಲ್ಟ್ ಮಾಡ್ತಾರೆ, ಜನಾಭಿಪ್ರಾಯನೂ ಕೂಡ ತೆಗಿ. ಜನಾಭಿಪ್ರಾಯ ಇಲ್ಲ, ಜನತಂತ್ರ ಆಡಳಿತದಲ್ಲಿ ಜನಾಭಿಪ್ರಾಯಗಳಿಲ್ಲ. ಅವನ ಒಂದು ಅಭಿ ಈಗ ನಮ್ಮ ಇವ್ರು ಹೊರಟು ಬಿಟ್ಟಿದ್ದಾರೆ ಮಹಾದೇವಪ್ಪನವರು, ನೂರಿಪ್ಪತ್ತೆರಡಿನೋ ಎಷ್ಟೋ ಅಡಿ ಅಂಬೇಡ್ಕರ್ನ ಹಾಕ್ತೀವಿ ಅಂತ. ದೇಶ ಪಾಪ ದೇವರಾದರು ಸುಪುಣ್ಯಾತ್ಮ, ಅದು ನಾವು ಗಲಾಟೆ ಮಾಡಿ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಈಚೆ ತಗೊಂಬಂದದನ್ನ ಅದು ಓಪನ್ ಮಾಡ್ರಿ ಬಂದು ಅಂತಂದರೆ ಅದನ್ನ ಕೇಳಿಸ್ಕೊಳ್ಳೋಕ್ಕೂ ತಯಾರಿಲ್ಲ. ಅದನ್ನ ಕೇ ಯಡಿ ಮಹಾದೇವಪ್ಪನವರು ದೇವರಾಜರ್ಸ್ ಬಗ್ಗೆ ಕೇಳಿಸ್ಕೊಳ್ಳೋಕ್ಕೂ ತಯಾರಿಲ್ಲ ಅವರು. ಹಾಂ, ಇವು ಪಾಪ ರೆಡಿಯಾಗಿ ರೆಡಿಯಾಗಿದೆ ಅಲ್ಲಿ ಯಾರು ಶಿಲ್ಪಿ ಇವ್ರ ಮನೇಲಿ ದೇವರಾಜರ್ಸ್ದು ಸ್ಟ್ಯಾಚು ರೆಡಿಯಾಗಿದೆ, ಅದನ್ನು ಇದು ಮಾಡಿಬಿಡ್ರಿ ನೀವು, ಆಗಸ್ಟ್ ಹೋಲಿ ಬೇಡಪ್ಪ, ಆಗಸ್ಟ್ ಇಪ್ಪತ್ತಕ್ಕೆ ಅವತ್ತಾರು ಮಾಡಿ, ಅವ್ರ ಜನ್ಮದಿನ ಅವತ್ತು ಆಗಸ್ಟ್ ಇಪ್ಪತ್ತು, ಅದಾದ್ರು ಮಾಡಿ. ಕೇಳಿಸ್ಕೊಳ್ಳೋಕ್ಕೆ ತಯಾರಿಲ್ಲ ಈ ನಮ್ಮ ಜಿಲ್ಲಾ ಮಂತ್ರಿಗಳು ಅಂತ. ಹಾಗಾದರೆ ನಾವು ಮತ್ತು ಈ ಅಂಬೇಡ್ಕರ್ ಈ ಈ ಯಾವುದಕ್ಕೆ ಈ ಸ್ಟ್ಯಾಚ್ಯೂ ಪಾಚ್ಯೂಗೆಲ್ಲ ವಿರೋಧ ಇದ್ದವರು, ಹೇಗೆ ಬಸವೇಶ್ವರರು ವಿರೋಧ ಇದ್ದರು ಅದೇ ಥರ ಅವರು ಕೂಡ ವಿರೋಧ. ಇವ್ರು ಹೋಗಿ ಅದನ್ನ ಈ ನೂರ ಇಪ್ಪತ್ತಡಿ ಮಾಡ್ತೀನಿ ಅಂಬೇಡ್ಕರ್ನ ಅಂತ. ಯಾವ ರಾಮ
ಸರ್, ಈಗ ಕಾಶ್ಮೀರ ವಿಚಾರದಲ್ಲಿ ಕಾಶ್ಮೀರ ವಿಚಾರದಲ್ಲಿ ಭದ್ರತಾ ವೈಫಲ್ಯ ಕಾಣ್ತಾ ಇಲ್ವಾ ಸರ್?
ಹಾಂ ಇಲ್ಲ, ಅದು ನಾವು ಹೇಳೋದಿಲ್ಲ, ಇವ್ರಿಗೆ ನಾವು ಹೇಳೋದಲ್ಲ. This not the time. ಈ ಈ ಈ ಸಂದರ್ಭ ಅದಲ್ಲ, ಇದಲ್ಲ. ಈಗೇನು ಕೇಂದ್ರ ಸರ್ಕಾರ ಯಾಕೆಂತಂದರೆ ಏನು ಇಪ್ಪತ್ತಾರು ಜನ ಸತ್ತಿರೋದು ಅಂತಂದರೆ ಏನು ಹುಡುಗಾಟಿಕೆ ಇಲ್ಲ ಇದು. ಇವತ್ತು ಇಡೀ ದೇಶ ನಾವು ಕೇಂದ್ರ ಸರ್ಕಾರದ ಜೊತೆಗೆ ನಿಂತ್ಕೋಬೇಕಾಗುತ್ತೆ, ಕೇಂದ್ರ ಸರ್ಕಾರದ ಜೊತೆಗೆ ನಿಂತ್ಕೋಬೇಕಾಗುತ್ತೆ. ಯಾಕೆಂದರೆ ಮಾರಲ್ ಸಪೋರ್ಟ್ ನಾವು ಕೊಡಲಿಲ್ಲ ಅಂತಂದರೆ ನಾಳೆ ಬೇರೆ ಬೇರೆ ದೇವ್ರು ಹುಡುಕ್ಬಿಡ್ಲಿ ಅಲ್ಲಿ.
ಹಿಂಗಾಗ್ಬಿಟ್ರೆ ಏನ್ ಗತಿ ಸರ್? ಆಟ ಸಿಟಿಲಿ ಹಿಂಗಾಗ್ಬಿಟ್ರೆ ಎಲ್ಲ ಎಲ್ಲಿಗೆ ಹೋಗ್ತಾರೆ?
ಹ್ಞೂ ಯಾಕೋ ನಿದ್ದೆ ಬರ್ತಾದಿಲ್ಲ ಸರ್,
ಯಾಕೆ ಸರ್ ರಾತ್ರಿ ನಿದ್ದೆ ಇಲ್ವಾ? ಶೆಕೆ.
ಶೆಕೆ. ಫ್ಯಾನ್ ಹಾಕಿದ್ರೆ ನೀರು ಬರೋದಿಲ್ಲ ಇದು, ಏನು ಮಾಡ್ತೀರ? ಯಾರೋ ಇನ್ಯಾರೋ ಬರೋರವರ, ಇನ್ಯಾರು
ಸೊಳ್ಳೆ ಕಾಟ, ಸೊಳ್ಳೆ ಕಾಟ ಬೇರೆ.
ಸೊಳ್ಳೆ ಕಾಟ ಸದ್ಯ ಹೆಡ್ತಿರ್ ಕಾಟ ಅಂದ್ರು. ಇನ್ಯಾರು ಬರೋರು ಇದ್ದಾರೇನಪ್ಪ?
ಬಂದ್ರು ಕಾಫಿ ಹಾಕೋದಲ್ಲ.
ಹಾಂ, ಸಾಕು ಬಿಡಪ್ಪ, ಎಲ್ಲರಿಗೂ ತಲುಪಿಸ್ಬಿಡಿ. ಓಹೋ ಹೋ ಹೋ. ಹ್ಞೂ ಹಾಂ, ಶುರು ಮಾಡೋಣ ಸರ್. ಶಿವ ಶಿವ. ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಸರ್ಕಾರ ನಿನ್ನೆ ದಿವಸ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದಾರೆ. ಕ್ಯಾಬಿನೆಟ್ ಮೀಟಿಂಗ್ ಹಿಂದೆಯೂ ಕೂಡ ಆಗಿತ್ತು. ಇದೇ ಸಿದ್ದರಾಮಯ್ಯನವರು ಮಾಡಿದರು, ಯಡಿಯೂರಪ್ಪನವರು ಮಾಡಿದರು. ಫಲಿತಾಂಶ ಶೂನ್ಯ ಆವಾಗಲೂ ಅಷ್ಟೆ.
ಯಾರು ಮಾಡಿದ್ರು ಸರ್?
ಹಾಂ, ಯಡಿಯೂರಪ್ಪನವರು ಮಾಡಿದರು, ಸಿದ್ದರಾಮಯ್ಯನವರು ಮಾಡಿದರು.
ಹಿಂದೆ ಯಾರು ಮಾಡಿದ್ರು ಸರ್?
ಬಟ್ ಫಲಿತಾಂಶ ಆಗು ಸೂ ಶೂನ್ಯನೇ. ಈಗ ನಾವು ಬೇರೆ ಬೇರೆ ಕಡೆ ಕ್ಯಾಬಿನೆಟ್ ಮಾಡ್ತೀವಿ, ಎಲ್ಲಿದೆ ನಾವು ಕ್ಯಾಬಿನೆಟ್ ಇಲಾಖೆಗಳ ಮೀಟಿಂಗ್ ಮಾಡಿಬೇಕಾದ್ರೆ ನಾನೇ ಮಾಡಿಸಿದ್ದೆ ಹಿಂದೆ. ಎಸ್ ಎಂ ಕೃಷ್ಣ ಅವ್ರನ್ನ, ಮೊಯ್ಲಿ ಅವ್ರನ್ನೆಲ್ಲ ಕರ್ಕೊಂಡೋಗಿ ಟ್ರೈಬಲ್ ಏರಿಯಾದಲ್ಲಿ ಟ್ರೈಬಲ್ಸ್ ಜನಗಳ ಮಧ್ಯೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಇದು ನೀವು ಟೆಂಟ್ ಹಾಕ್ಕೊಂಡು ಅದಕ್ಕೆಲ್ಲ ಎ ಸಿ ಬಿಟ್ಕೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಅದಕ್ಕೆ. ಹಲವಾರು ಎಷ್ಟೊಂದು ಸಾವಿರಾರು ವೆಹಿಕಲ್, ನೂರಾರು ಜನ ಅಧಿಕಾರಿಗಳು, ಸಿಬ್ಬಂದಿ ವರ್ಗಗಳಲ್ಲಿ ಬಂದು ಏನು ಏನಾಗುತ್ತೆ? It's just see a waste of money, waste of money. ಅದು ಅದ್ರ ಬದಲು ಅದು ಯಾವ್ದಾದ್ರು ಪ್ರಾಜೆಕ್ಟಿಗೆ ಕೊಡ್ಬೋದು ನೀವು. ಹಾಗಾಗಿ ನಿನ್ನೆ ನೀವು ತಗೊಂಡಿರೋ ತೀರ್ಮಾನಗಳೇನು? ಒಂದನೇದಾಗಿ ಕಾವೇರಿ ಆರತಿ ಮಾಡ್ತೀವಿ ಅಂತ. ಕಾವೇರಿ ಆರತಿ ಮಾಡ್ತೀವಿ. ಕಾವೇರಿ ಆರತಿ, ಗಂಗಾರತಿ ಇದರಲ್ಲಿ ಮಾಡ್ತೀವಿ ನಾವು. ಅದಕ್ಕೆ ಎಷ್ಟು ತೊಂಬತ್ತಾರು ಕೋಟಿ ನಾವು ಕೊಡ್ತಾ ಇದ್ದೀವಿ ಅಂತಂತೇಳಿ ತೊಂಬತ್ತಾರು ಕೋಟಿ. ಹ್ಞೂ ತೊಂಬತ್ತು ಕೂಡ ನೀಡ್ಬಿಟ್ಟಿದ್ದೀವಿ. ನಮ್ಮ ಸ್ನೇಹಿತರುಗಳು ಈ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಅದನ್ನು ಕೊಟ್ಬಿಟ್ಟು ಲೂಟಿ ಒಂಥರ ಅಧಿಕಾರಿಗಳದ್ದು. ಪ್ರವಾಸಿಗರಿಗೆ ಏನು ಅನುಕೂಲ ಇಲ್ಲ ಅಲ್ಲಿ, ಅಧಿಕಾರಿಗಳ ಅನುಕೂಲ ಅಲ್ಲಿ. ಬೆಂಗಳೂರು ಯಾರೇ ಪ್ರವಾಸಿಗರು ಬಂದರೂ ಕೂಡ ಕೆ ಆರ್ ಎಸ್ಗೆ ಹೋಗ್ತಾರೆ. ಆದರೆ ಇವತ್ತು ಅದರ ಪರಿಸ್ಥಿತಿ ಕೆ ಆರ್ ಎಸ್ದು, ಅದು ಕೆ ಆರ್ ಎಸ್ ಆಗಿ ಉಳಿದಿಲ್ಲ, ಟೂರಿಸಂ ಸೆಂಟರ್ ಆಗಿ ಉಳಿದಿಲ್ಲ ಅದು. ಹಾಗಾಗಿ ದಯಮಾಡಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ತೆಗೆದು ಟೂರಿಸಂ ಡಿಪಾರ್ಟ್ಮೆಂಟ್ಗೆ, ಇಲಾಖೆ ಇರೋದು ಯಾಕೆ ನಮಗೆ ಟೂರಿಸಂ ಡಿಪಾರ್ಟ್ಮೆಂಟು? ಅದನ್ನಾದರೂ ಮಾಡ್ಬೋದಾಗಿತ್ತು ನಿಮ್ಮ ಕ್ಯಾಬಿನೆಟ್ ಮೀಟಿಂಗ್, ಅದು ಕೂಡ ಮಾಡಿ. ಗಂಗಾರತಿ ಹೇಳಿದ್ದೀರ, ಅದು ಏನು ಗಂಗಾರತಿ? ಅದೊಂದು ಲೂಟಿ, ಅದು ತೊಂಬತ್ಮೂರು ಕೋಟಿ.
ತೊಂಬತ್ಮೂರು ಕೋಟಿ ಗಂಗಾರತಿ, ಕಾವೇರಿ ಆರತಿ. ಹಾಗಾಗಿ ನೀವು ಕೆ ಆರ್ ಎಸ್ನ ಇವತ್ತು ಕೆ ಆರ್ ಎಸ್ ಹಾಗೆ ಹಿಂದೆ ಏನಿತ್ತು, ಜನ ಎಷ್ಟು ಸಂತೋಷವಾಗಿ ಹೋಗಿ ಬರ್ತಾಯಿದ್ರು, ಸಂತೋಷವಾಗಿ ಅದನ್ನು ಫೀಲ್ ಮಾಡ್ತಾಯಿದ್ರು, ಅದು ಇಲ್ಲ ಇವತ್ತು. ಅದನ್ನು ರೆಸ್ಟೋರ್ ಮಾಡಬೇಕು ಅದನ್ನು ಇವತ್ತು. ಅದು ಆ ರೀತಿಯಾಗಿ ಸರ್ಕಾರ ಕ್ರಮ ತಗೊಂಡಿದೆ, ಭಾಳ ಸಂತೋಷ ಅಂತ. ಮತ್ತು ಮುನ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿನಲ್ಲಿ ಮೈಸೂರಿನಲ್ಲಿ ರಸ್ತೆಗಳನ್ನ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇದು ಅಷ್ಟೇ ಒಂದು ಲೂಟಿ ಅಷ್ಟೇ, ಇನ್ನೇನಿಲ್ಲ ಇದು. ವೈಟ್ ಟ್ಯಾಪಿಂಗ್ ಎಲ್ಲಿ ಮಾಡಬೇಕು? ವೈಟ್ ಟ್ಯಾಪಿಂಗ್ ಎಲ್ಲಿ ಮಾಡಬೇಕು? ವೈಟ್ ಟ್ಯಾಪಿಂಗ್ನ ಲೋ ಲೆವೆಲ್ ಏರಿಯಾದಲ್ಲಿ ಮಾಡಬೇಕು. ಎಲ್ಲಿ ಅಲ್ಲಲ್ಲೇ ನೀರು ನಿಲ್ಲುತ್ತೆ, ಯಾಕೆಂದರೆ ನೀರಿಗೂ ಟಾರ್ಗೂ ಸರಿ ಬರಲ್ಲ. ಅದರಿಂದ ವೈಟ್ ಟ್ಯಾಪಿಂಗ್ನ ಲೋ ಲೆವೆಲ್ ಏರಿಯಾದಲ್ಲಿ ಮಾಡುವಂಥದ್ದು ಅದು, that is technology. ಅದು ನೀವು ಅದನ್ನು ತಗೊಂಡು ಮೈಸೂರಿಗೆ ನಾವು ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಮುನ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿಲಿ ಅಂದರೆ it's A loot, looting ಅಷ್ಟು, ಇನ್ನೇನಿಲ್ಲ ಅದು. ಸಿದ್ದರಾಮಯ್ಯನವರು ಭಾಳ ವರ್ಷಗಳು deputy chief minister, chief minister ಎಲ್ಲ ಏನೂ ಮಾಡಲಿಲ್ಲ ನೀವು. ಏನು ಏನು ಮಾಡಿದಾರೆ ಹೇಳ್ರಿ ಅಪ್ಪ ಯಾರಾದರೂ. ಈಗ ಇದೇನೋ ಮಾಡ್ತೀವಿ ನಾವು ಅಂತ ಚಾಮರಾಜನಗರದಿಂದ ಇದೇನೇನೋ ಬಿಟ್ಟಿದ್ದೀರಿ. ಇದು ಯಾರಿಗ ಅನುಕೂಲಪ್ಪ ಅಂದರೆ ಈ ಶಾಸಕರುಗಳಿಗೆ ಇದರಿಂದ ಏನಾದರೂ ಅನುಕೂಲ ಆಗುತ್ತೆ, ಜನಕ್ಕೇನು ಅನುಕೂಲ ಆಗಲ್ಲ. ಇದು ಜನಕ್ಕೇನು ಅನುಕೂಲ ಆಗಲ್ಲ. ಇದ್ರ ಬದಲು ಬಡವ್ರ ಮನೆಗಳಿಗಾದರೂ ಕಾಂಕ್ರೀಟು ಫ್ಲೋರಿಂಗ್ ಮಾಡಿಸ್ಕೊಟ್ಬಿಟ್ಟಿದ್ರಿ ನೀವು, ಸಿಮೆಂಟ್ ಫ್ಲೋರಿಂಗು. ಸಾಯೋ ತನಕ ನಿಮ್ಮನ್ನು ನೆನ್ಕೊಳ್ಳೋರು, ಅವ್ರಿಗೂ ಭಾಳ ಶಾಶ್ವತವಾಗಿ ನೆಲ ಒಳ್ಳೆ ಭಾಳ ಸಂತೋಷವಾಗಿರೋರು ಅವ್ರ ಮನೇಲಿ. ಭಾಳಷ್ಟು ಜನ ನೆಲ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಅವರು. ನಾವು ಕೊಡೋದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಲ್ಲಿ ಏನು ಮಾಡ್ತಾರೆ ಅವರು? ಅದಾದರೂ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು ನೀವು ಇದಕ್ಕಿಂತ. ಹಾಂ, ಆಮೇಲೆ ಕೊಯಿಲಾಡು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣ ಮಾಡ್ತೀವಿ, ಇಂಟರ್ನ್ಯಾಷನಲ್. ಇದು ಬಹಳ ವರ್ಷದಿಂದ ನಡೀತಾ ಇದೆ. ಭಾಳ ಜಾವಗಲ್ಲು ಅವರು ಇವರು ಭಾಳ ಜನ ನಮ್ಮ ಭಾಗದ ಈ ಭಾಗದ ಕ ಕ್ರಿಕೆಟ್ ಪಟುಗಳು ಭಾಳ ವರ್ಷಗಳಿಂದ ಕೇಳ್ತಾ ಇದ್ದಾರೆ ಅದನ್ನು. ಆಯಿತು, ಏನೋ ನೋಡೋಣ, ಈಗ ಹೇಳಿದಿರ, ಈಗ ಇದನ್ನು ಮಾಡ್ತೀವಿ ನಾವು ಅಂತಂತ ಹೇಳಿ. ಯಾಕೆಂತಂದರೆ ಕ್ರಿಕೆಟ್ ನಿಜಕ್ಕೂ ಕೂಡ ಇವತ್ತೇನಾಗಿದೆ, ಇವತ್ತು ಇಡೀ ಜಗತ್ತಲ್ಲಿ ಕ್ರೀಡೆ ಮತ್ತು ಪ್ರವಾಸೋದ್ಯಮಕ್ಕೆ ಎಲ್ಲ ಸರ್ಕಾರಗಳು ಹೆಚ್ಚಿನ ಆದ್ಯತೆ ಕೊಡ್ತವೆ. ಕ್ರೀಡೆ ಮತ್ತು ಪ್ರವಾಸೋದ್ಯಮ ಆ ರಾಜ್ಯಗಳಿಗೆ, ಆ ದೇಶಗಳಿಗೆ ಆರ್ಥಿಕ ಬಲ ಕೊಡ್ತಾ ಇದ್ದಾವೆ. ನೋಡಿ, ಮೊನ್ನೆ ಒಂದು ಇದು ನೋಡಿದೆ, ಇಪ್ಪತ್ತೈದು ಕೋಟಿ ಜನ ನೋಡಿದ್ದಾರೆ. ಹೌದಾ? ಈ ಕ್ರಿಕೆಟ್ನ ಇಪ್ಪತ್ತೈದು ಕೋಟಿ ಜನ ನೋಡಿದ್ದಾರೆ. ಸೊ ಹಾಗಾಗಿ ಆ ದೇಶದ ಆರ್ಥಿಕ ಅಭಿವೃದ್ಧಿ, ಆ ರಾಜ್ಯದ ಆರ್ಥಿಕ ಅಭಿವೃದ್ಧಿ ಆಗುವಂಥದ್ದು ಇದು ಬಹಳ ವರ್ಷಗಳಿಂದ ಕೇಳ್ತಾನೆ ಅವರು. ಈಗ ಇಪ್ಪತ್ತಾರು ಎಕರೆ ಕೊಡ್ತೀವಿ ನಾವು ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ಅಂತ ಭಾಳ ಸ್ವಾಗತಾರ್ಹವಾದಂಥದ್ದು. ಬಟ್ ಬೇಗ ಕೊಡಬೇಕು ಇದನ್ನು. ಸುಮ್ಮನೆ ಹೇಳಿ ಹೇಳಿ ಎಷ್ಟು ವರ್ಷದಿಂದ ನಡೀತಾ ಇದೆ. ಅಲ್ಲೆಲ್ಲೋ ಅಲ್ಲಿ ಮಾಡ್ತೀವಿ ಅಂದರೆ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಯಿತು. It's good, ನೀವು ಕೊಟ್ಟಿರುವಂಥದ್ದನ್ನು ನಾವು ಸ್ವಾಗತ ಮಾಡ್ತಾ ಇದ್ವಿ. ಮತ್ತು ಒಡೆಯರ್ ಕೂಡ ಅವಾಗ ಅಧ್ಯಕ್ಷರಿದ್ರು, ನಮ್ಮ ಎಂ ಪಿ ಅವರಾಗಿದ್ದವರು ಮಹಾರಾಜರು. ಅವರು ಭಾಳಷ್ಟು ಟ್ರೈ ಮಾಡಿದ್ರು ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಮಾಡಿ, ಆಗಲಿಲ್ಲ. ಆಗಲೂ ಸರ್ಕಾರಗಳು ಸ್ಪಂದಿಸಲಿಲ್ಲ. ಅದು ನಮ್ಮ ಸರ್ಕಾರಗಳು ಯಾತಕ್ಕೆ ಪ್ರೋಗ್ರಾಮ್ ಮಾಡಬೇಕು, ಎಲ್ಲಿ ದುಡ್ಡು ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥದ್ದು ಕಾಮನ್ ಸೆನ್ಸೇ ಹೊಟ್ಟೋಗಿದೆ ಅವ್ರಿಗೆ. ಈಗ ಟೂರಿಸಮ್ ಆದರೆ ಎಷ್ಟು ಜನ ಇಲ್ಲಿ ನಮ್ಮಲ್ಲಿ ಕಡಲೆಕಾಯಿನವನಿಂದ ಹಿಡಿದು ಆ ಸ್ವೀಟ್ನವನಿಂದ ಸಾರಾಯಿ ಅಂಗಡಿ ತನಕ ವ್ಯಾಪಾರ ಆಗ್ತದೆ. ಟೂರಿಸಮ್ ಚೆನ್ನಾಗಿ ನಡೆದಿದೆ. ಈ ಹಿಂದೆ ಸಿದ್ದರಾಮಯ್ಯನವರು ನೀವೇ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ತಾವು ಫಸ್ಟ್ ಚೀಫ್ ಮಿನಿಸ್ಟರ್ ಆದಾಗ ಒಂದು ತಮ್ಮ ಬಡ್ಜೆಟಲ್ಲಿ ತೆಗೆದು ಹೇಳಿದ್ರಿ, ರಾಯಲ್ ರೀಜನಲ್ ಟೂರಿಸಮ್ ಅಥಾರಿಟಿ ಅಂತ. ಆಯ್ತಾ? ಇಲ್ಲ, ಇಲ್ಲಿ ತನಕ ಆಗಲಿಲ್ಲ ಅದು. ಯಾಕೆ ನಮ್ಮದು ಎಷ್ಟು ಚೆನ್ನಾಗಿದೆ ಅಂತಂದರೆ ಮೈಸೂರು ಅರಮನೆ, ಕೆ ಆರ್ ಎಸ್, ಅಯ್ಯೋ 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 ಚಾಮರಾಜನಗರದ ಇದು, ಆಮೇಲಿಂದ ಮಂಡ್ಯದಲ್ಲಿ, ಹಾಸನದಲ್ಲಿ ಬೇಲೂರು ಶಿಲಾಬಾಲಿಕೆಗಳು, ಓಹೋ ಹೋ, ಮಂಡ್ಯದ ಕೆ ಆರ್ ಎಸ್, ಕೊಡಗು. ಈ ಕೊಡಗಿನ ಬಗ್ಗೆ ಎಲ್ಲೂ ಪ್ರಸ್ತಾಪನೆ ಇಲ್ಲ. ನಿನ್ನೆ ಕ್ಯಾಬಿನೆಟಲ್ಲಿ ಕೊಡಗಿನ ಬಗ್ಗೆ ಎಲ್ಲೂ ಪ್ರಸ್ತಾಪನೆ ಇಲ್ಲ. ಒಬ್ಬ ಟ್ಯೂ ನನಗೆ ನಾನು ಎಂ ಪಿ ಆಗಿದ್ದವನು ಆ ಭಾಗದಲ್ಲಿ, ಅಲ್ಲೊಬ್ಬ ಹೇಳ್ತಾನೆ, ಯಾವುದು ಒಬ್ಬ ಟೂರಿಸ್ಟ್ ಬರೆದಿದ್ದಾನೆ. ಯಾಕೆಂದ್ರೆ ನಾನು ಅಲ್ಲಿ ಟೂರಿಸ್ಟ್ ಏನೇನು ಹೇಳಿದ್ದಾರೆ ಎಲ್ಲ ಒಂದು ದೊಡ್ಡ ಪುಸ್ತಕ ಇದೆ. ನಾನು ಎಂ ಪಿ ಇದ್ದಾಗ ಸದಾ ಅದನ್ನು ನೋಡಿ ಅಬ್ಸರ್ವ್ ಮಾಡಿದೆ. ಏನು ಬರೆದವನೇ ಅಂದರೆ, Coorg and Kashmir is the best part of land and earth ಅಂತಂತ ಹೇಳ್ತಾನೆ. ನಾವು ಕಾಶ್ಮೀರ ಮತ್ತು ಕೊಡಗು ಜಗತ್ತಿನ ಅತ್ಯಂತ ಪ್ರಿಯವಾದಂಥ best piece of land and earth ಅಂತಂತ ಹೇಳ್ತಾನೆ. ಆದರೆ ನೀವೇನು ಕೊಟ್ರಿ ಮೊನ್ನೆ ಕ್ಯಾಬಿನೆಟಲ್ಲಿ? ನಾವು ಮೈಸೂರು ವಿಭಾಗ ಅಂದರೆ ಕ್ಯಾಬ್, ಹಾಗಾದರೆ ಕೊಡಗು ಸೇರಿಲ್ವೇ ನಿಮಗೆ? ಮೈಸೂರು ವಿಭಾಗಕ್ಕೆ ಸೇರಿ ಯಾಕದ್ರ ಬಗ್ಗೆ ಪ್ರಸ್ತಾಪನೆ ಇಲ್ಲ? ಅದು ಎಂಥ ಆದಾಯದ ಜಾಗ ಅದು, ಯಾಕೆ ಅದನ್ನು ಕಡೆಗಣಿಸ್ತಾ ಇದ್ದೀರಿ ನೀವು ಟೂರಿಸಮಲ್ಲಿ? ಸೊ ಹಾಗಾಗಿ ಮೊನ್ನೆ ಏನೇನೋ ನೀವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ದೀರ, ಬಟ್ ಇದಿದೆಯಲ್ಲ ಕ್ಯಾಬಿನೆಟ್ ಮೀಟಿಂಗ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ತಾ ಜಿಲ್ಲೆಗಳಲ್ಲಿ ಮಾಡುವಂಥದ್ದು it's of no use, is just a waste of money. ಯಾಕೆಂದರೆ ಹಿಂದೆ ಪಾರ್ಲಿಮೆಂಟ್ ಕೂಡ ಮಾಡ.
ಕೆಳಗಡೆ ಒಂದು ಬೋರಿಂಗ್ ಇದೆ ಅಂತ ನಮಗೆ ಗೊತ್ತಿಲ್ಲ.
ಅವ್ರು ಹೇಳ್ತಾ ಇರೋದು ಲಿಂಗಾಯತರ ಇದಿತ್ತು ಅಂತ.
ಪಕ್ಕ ಪಕ್ಕದಲ್ಲಿ ಗೀತಾ ಮಂದಿರ ಇದೆ, ಇದು ಆರ್ಯ ವೈಶ್ಯರದ್ದು. ಇದು ನೂರೊಂಬತ್ತು ವರ್ಷ ಆಗಿದೆ.
ಇವ್ರು ಮೊನ್ನೆ ಚೆನ್ನಾಗಿ ಹೇಳಿದ್ದಾರೆ, ಯಾರು ಆರ್ ಎಸ್ ಎಸ್ ಮೋಹನ್ ಭಾಗವತರ್,
ಗದ್ದಿಗೆ ಇತ್ತು ಅಂತಾರೆ ಅದನ್ನ.
ಒಂದು ದೇವರು, ಒಂದು ಮನೆ ಅಲ್ಲ, ಒಂದು ಬಾವಿ ನೀರು. ದೇಶದ ಪರಿಸ್ಥಿತಿಯನ್ನು ಯಾಕೆ ನಮ್ಮ ಸುತ್ತ ಎಲ್ಲ ಯಾರಿದ್ದಾರೆ, ನಮ್ಮ ಕ ಭಾರತದ ಸುತ್ತ ಎಲ್ಲ ಯಾರು ಏನು ಹುಡುಗಾಟಬೇಕಂತ. ಯಾಕಂದರೆ ಇಸ್ಲಾಮಿಕ್ ಕಂಟ್ರಿಗಳು ಭಾಳ ಕಷ್ಟ ಇದೆ ಇವತ್ತು, ಭಾಳ ಕಷ್ಟ ಇದೆ.
ಅಲ್ಲ, ಈಗ ಈ ಒಂದು ಘಟನೆ ಆಗಿದೆ, ಎಲ್ಲರೂ ಒಗ್ಗಟ್ಟಾಗಿ ಮಾಡ್ಬೇಕು ಅಂತ ನೀವು ಹೇಳ್ತಾ ಇದ್ರಿ. ಆದ್ರೆ ಬಿಜೆಪಿ ಅವರು ಈ ಮುಸ್ಲಿಮ್ಸ್ನ ದ್ವೇಷವಾಗಿ ಇಟ್ಕೊಂಡು ಹೇಳಿಕೆಗಳು, ಅವ್ರ ಟೀಕೆಗಳು ಕೊಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅದು?
ಅದು ಬೇರೆ, ಅದು ಬೇರೆ ಇವರೇ ಅಲ್ಲ.
ಅಲ್ಲ, ಇಲ್ಲಿ ಇಲ್ಲಿ ಮುಸ್ಲಿಮ್ಸ್ನ
ಈಗ ನೋಡಪ್ಪ, ಅವರು ಅವ್ರ ಸಿದ್ಧಾಂತ ಹೇಳ್ಕೊಳ್ಳಿ, ಕಾಂಗ್ರೆಸ್ನವ್ರು ಅವ್ರ ಸಿದ್ಧಾಂತ, ಇನ್ನೊಂದು ಪಾರ್ಟಿ ಇನ್ನೊಂದು ಸಿದ್ಧಾಂತ. ಬಟ್ ನಮ್ಮೆಲ್ಲರ ಸಿದ್ಧಾಂತ ಏನಂದರೆ ಭಾರತದ ರಕ್ಷಣೆ ಅಷ್ಟೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಇಲ್ಲಿ. Thank you sir.
ಮೆಟ್ಟಿಲು ಸಂಗಪ್ಪ ಮೆಟ್ಟಿಲು ಸಂಗಪ್ಪ ಅಂದ್ರೆ ಹೇಳಿದ್ರು.
ಹಾಂ, ಇಲ್ಲ ಅಲ್ಲಿ ಮಾತಾಡು ನೋಡಿ ಹೋಗೋಣ. ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ ಸರ್. ನಮಸ್ಕಾರ. ಹೊಡೆಯಪ್ಪ, ಚೆನ್ನಾಗಿ ಹೊಡಿ.